ಉಪಸ್ಥಿತರಿರ್ತಕ್ಕಂಥ ಕಾಶಿಪಟ್ನ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ಅವರೇ, ಉಪಾಧ್ಯಕ್ಷರೇ, ತಹಶೀಲ್ದಾರ್ ಅವರೇ ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರೇ ಮತ್ತು ತಾಲೂಕು ಮಟ್ಟದ ಎಲ್ಲ ಅಧಿಕಾರಿ ಬಂಧುಗಳೇ, ಜನಸ್ಪಂದನ ಕಾರ್ಯಕ್ರಮವನ್ನು ಬೆಳ್ತಂಗಡಿ ತಾಲೂಕಿನ ಎಲ್ಲ ಪಂಚಾಯತ್ಗಳಲ್ಲಿ ನೆರವೇರಿಸಬೇಕೆನ್ನುವಂತಹ ಆಶಯದಿಂದ ಕಳೆದ ಸುಮಾರು ಮೂರು ತಿಂಗಳಿನಿಂದ ಮೂರು ತಿಂಗಳಿನಿಂದ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಜನಸ್ಪಂದನ ಕಾರ್ಯಕ್ರಮಗಳು ನಡೀತಾ ಇರ್ತಕ್ಕಂಥದ್ದು. ಹತ್ತು ಗ್ರಾಮ ಪಂಚಾಯತ್ಗಳ ಜನಸ್ಪಂದನ ಕಾರ್ಯಕ್ರಮ ಬೆಳ್ತಂಗಡಿ ತಾಲೂಕಿನಲ್ಲಿ ಬಹಳ ಯಶಸ್ವಿಯಾಗಿ ನಡೆದಿರ್ತಕ್ಕಂಥದ್ದು. ಹನ್ನೊಂದನೇ ಗ್ರಾಮ ಪಂಚಾಯತಿನ ಜನಸ್ಪಂದನ ಕಾರ್ಯಕ್ರಮ ಇವತ್ತು ಕಾಶಿಪಟ್ಟಣದಲ್ಲಿ ನಡೀತಾ ಇದೆ. ಈ ಜನಸ್ಪಂದನ ಕಾರ್ಯಕ್ರಮ ಯಾಕೆ ನಾವು ಯೋಚನೆ ಮಾಡಿದ್ದು ಅಂತ ಹೇಳಿದ್ರೆ, ಗ್ರಾಮೀಣ ಮಟ್ಟದ ಗ್ರಾಮ ಪಂಚಾಯತ್ ಮಟ್ಟಕ್ಕೆ ತಾಲೂಕು ಮಟ್ಟದ ಅಧಿಕಾರಿಗಳು ಬಂದು ಅವರ ಸಕ್ಷಮದಲ್ಲಿ ಗ್ರಾಮೀಣ ಮಟ್ಟದ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬೇಕೆನ್ನುವಂಥ ಒಂದು ಚಿಂತನೆಯಿಂದ ರಾಜ್ಯದಲ್ಲಿ ಯಾವುದಾದ್ರೂ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಈ ರೀತಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಪಂಚಾಯತ್ ಮಟ್ಟಕ್ಕೆ ಬಂದು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರೆ ನಾನು ಬಹಳ ಸಂತೋಷದಿಂದ ಹೇಳ್ತೇನೆ, ಅದು ಬೆಳ್ತಂಗಡಿಯಲ್ಲಿ ಅನ್ನುವಂಥದ್ದನ್ನು ನಾನು ಈ ಸಂದರ್ಭ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳ ಜೊತೆ ಗ್ರಾಮ ಪಂಚಾಯತ್ನ ವ್ಯಾಪ್ತಿಯಲ್ಲಿ ಜನಸ್ಪಂದನವನ್ನು ಏರ್ಪಾಡುಗೊಳಿಸುವ ಮೂಲಕ ನೂರಾರು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಗ್ರಾಮೀಣ ಮಟ್ಟದಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗಿದೆ ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಪ್ರಾಯಶಃ ಈ ಜನಸ್ಪಂದನ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕು ಪಂಚಾಯತ್ನ ಇ ಒ ಅವರು ನೋಡಲ್ ಆಫೀಸರ್ ಆಗಿದ್ದುಕೊಂಡು ತಾಲೂಕು ಪಂಚಾಯತ್ನ ಅಧಿಕಾರಿಗಳು ಇಲ್ಲಿ ಬಂದಿರತಕ್ಕಂಥ ಅಹವಾಲುಗಳನ್ನು ನೋಂದ್ ನೋಂದಾವಣಿ ಮಾಡುವ ಮೂಲಕ ಅದನ್ನು ರಿವಿಷನ್ ಮಾಡುವಂತಹ ಪ್ರಕ್ರಿಯೆಯನ್ನು ಸಹ ನಾವು ಮಾಡ್ತೇವೆ. ಹದಿನೈದು ದಿವಸಕ್ಕೊಮ್ಮೆ ಏನು ಯಾವ ಸಮಸ್ಯೆಗಳು ಯಾವ ಪಂಚಾಯತ್ನಲ್ಲಿ ಬಂದಿದೆ ಅದನ್ನು ಇತ್ಯರ್ಥ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಪ್ರಯತ್ನಗಳು ಆಗಿದೆ ಎನ್ನುವಂಥದ್ದನ್ನು ಸಹ ಫಾಲೋಅಪ್ ಮಾಡಲಿಕ್ಕೂ ಸಹ ಬಹಳ ಅನುಕೂಲ ಆಗ್ತದೆ ಎನ್ನುವಂಥ ದೃಷ್ಟಿಯಲ್ಲಿ ಈ ಒಂದು ಜನಸ್ಪಂದನ ಕಾರ್ಯಕ್ರಮವನ್ನು ತಾಲೂಕಿನಲ್ಲಿ ಅನುಷ್ಠಾನ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡಿದ್ದೇವೆ. ಪ್ರಾಯಶಃ ಇವತ್ತು ಜನರ ಬಳಿಗೆ ಆಡಳಿತಗಳು ಆಡಳಿತ ವ್ಯವಸ್ಥೆ ಬರಬೇಕೆನ್ನುವಂಥ ಕಲ್ಪನೆ. ನಾವು ಪ್ರತಿಯೊಂದು ವಿಷಯಕ್ಕೂ ತಾಲೂಕಿಗೆ ತಹಶೀಲ್ದಾರನ್ನು ತಾಲೂಕು ಆಫೀಸಿಗೆ ಹೋಗಬೇಕಾಗ್ತದೆ, ಅಥವಾ ತಾಲೂಕು ಪಂಚಾಯತ್ನ ವ್ಯವಸ್ಥೆಯಲ್ಲಿ ನಾವು ಇ ಒ ಅವರ ಹತ್ರ ಹೋಗಬೇಕಾಗ್ತದೆ, ಅಥವಾ ಪಿ ಡಬ್ಲ್ಯೂ ಡಿ ಅಧಿಕಾರಿ ಇರ್ಬೋದು, ಆರ್ ಡಿ ಪಿ ಆರ್ ಅಧಿಕಾರಿಗಳಿರ್ಬೋದು, ಅಥವಾ ಬೇರೆ ಬೇರೆ ಅಧಿಕಾರಿಗಳ ಬಳಿಗೆ ನಾವು ಹೋಗಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಸಹ ಹೇಳಿಕೊಳ್ಳಬೇಕಾದಂಥ ಅವಶ್ಯಕತೆಗಳು ಬರುವಂತಹ ಸಂದರ್ಭದಲ್ಲಿ ಈ ಒಂದು ಪ್ರಯತ್ನದಿಂದಾಗಿ ನಮ್ಮ ಸಾಮೂಹಿಕವಾಗಿರ್ತಕ್ಕಂಥ ಸಮಸ್ಯೆಗಳನ್ನು ಮತ್ತು ವೈಯಕ್ತಿಕವಾಗಿರ್ತಕ್ಕಂಥ ಸಮಸ್ಯೆಗಳನ್ನು ಇತ್ಯರ್ಥಪಡಿಸಿಕೊಳ್ಳಲಿಕ್ಕೆ ಇದೊಂದು ಒಳ್ಳೆ ವೇದಿಕೆ ಆಗ್ತದೆ ಎನ್ನುವಂಥ ಕಾರಣಕ್ಕೋಸ್ಕರ ಈ ಒಂದು ವ್ಯವಸ್ಥೆಯನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಪ್ರಾಯಶಃ ಇವತ್ತು ಕಳೆದ ಸುಮಾರು ಐದು ವರ್ಷದ ಕಳೆದ ಅವಧಿಯಲ್ಲಿ ನೂರಾರು ಕೋಟಿ ರೂಪಾಯಿಗಳು, ಸಾವಿರಾರು ಕೋಟಿ ರೂಪಾಯಿಗಳ ಅನುದಾನದ ಮೂಲಕ ಇನ್ನು ಬೆಳ್ತಂಗ ಬೆಳ್ತಂಗಡಿ ತಾಲೂಕಿನ ಅಭಿವೃದ್ಧಿಯ ದೃಷ್ಟಿಯಿಂದ ಕೆಲಸ ಕಾರ್ಯಗಳನ್ನು ಮಾಡಿರುವಂಥದ್ದು. ಪ್ರಾಯಶಃ ಇವತ್ತು ಕಾಶಿಪಟ್ಟಣದವರೆಗಿನ ರಸ್ತೆ ಇರ್ಬೋದು ಅಥವಾ ಬೇರೆ ಬೇರೆ ರಸ್ತೆಗಳ ಅಭಿವೃದ್ಧಿಯ ಕೆಲಸ ಕಾರ್ಯಗಳು ಸಹ ಕಳೆದ ಅವಧಿಯಲ್ಲಿ ಪ್ರಾಮಾಣಿಕವಾಗಿರ್ತಕ್ಕಂಥ ದೃಷ್ಟಿಯಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಪ್ರತಿ ಪಂಚಾಯತ್ ಪಂಚಾಯತ್ ಮಟ್ಟದಲ್ಲಿ, ಗ್ರಾಮ ಗ್ರಾಮ ಮಟ್ಟದಲ್ಲಿ, ಬೂತ್ ಬೂತ್ ಮಟ್ಟದಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡುವಂಥ ಕೆಲಸ ಕಾರ್ಯಗಳಾಗಿದೆ. ಇವತ್ತು ನಾವು ಜನರ ಸಮಸ್ಯೆಗಳಿಗೆ ಕಿವಿಯಾಗಿ ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯವನ್ನು ನಾವು ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅದರಿಂದಾಗಿ ನಂದು ವಿನಂತಿ ಇಷ್ಟೇ, ನಾನು ಇದರಲ್ಲಿ ಜಾಸ್ತಿ ಮಾತಾಡಲಿಕ್ಕಿಲ್ಲ. ಶುರುವಿಗೆ ಸಾಮೂಹಿಕ ಸಮಸ್ಯೆಗಳೇನಾದರೂ ಇದ್ದರೆ ಮೈಕ್ ಕೊಡ್ತಾರೆ ನಿಮಗೆ, ಮೈಕಲ್ಲಿ ನೀವು ಪ್ರಶ್ನೆಗಳನ್ನು ಕೇಳ್ಬೋದು. ಅದಕ್ಕೆ ಅಧಿಕಾರಿಗಳ ಸಕ್ಷಮದಲ್ಲಿ ಏನು ಏನಾಗಿದೆ, ಏನು ಸಮಸ್ಯೆ ಇದೆ, ಅದನ್ನು ಯಾವ ರೀತಿ ಇತ್ಯರ್ಥ ಮಾಡಿಕೊಳ್ಬೋದು ಎನ್ನುವಂಥದ್ದನ್ನು ನಾವು ಹೇಳಲಿಕ್ಕಾಗ್ತದೆ. ಆ ನಂತರದಲ್ಲಿ ವೈಯಕ್ತಿಕ ಸಮಸ್ಯೆಗಳಿದ್ದರೆ ಇಲ್ಲಿ ಬಂದರೆ ಅದನ್ನು ನೋಂದಾವಣಿ ಮಾಡಿಕೊಂಡು ಇಲ್ಲಿ ಬಂದರೆ ಅದನ್ನು ಇತ್ಯರ್ಥ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತೇವೆ. ಅದರಿಂದಾಗಿ ಈ ಜನಸ್ಪಂದನ ಕಾರ್ಯಕ್ರಮದಲ್ಲಿ ನಿಮ್ಮ ಹತ್ರ ವಿನಂತಿ ಇಷ್ಟೇ, ನಮ್ಮ ಗ್ರಾಮದ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ನಾವೆಲ್ಲ ಒಂದಾಗಿ ಕೆಲಸ ಮಾಡಬೇಕಾದಂಥ ಅವಶ್ಯಕತೆ ಇರ್ತಕ್ಕಂಥದ್ದು. ಗ್ರಾಮೀಣ ಮಟ್ಟದಲ್ಲಿರ್ತಕ್ಕಂಥ ಜನರ ಸಮಸ್ಯೆಗೆ ಶಕ್ತಿ ಆಗ್ತಕ್ಕಂಥ ಕೆಲಸವನ್ನು ಈ ಕ್ಷೇತ್ರದ ಒಬ್ಬ ಜನಪ್ರತಿನಿಧಿಯಾಗಿ ನಾನು ಮಾಡಬೇಕಾಗಿರ್ತಕ್ಕಂಥದ್ದು. ಅದರಿಂದಾಗಿ ಸಮಸ್ಯೆಯನ್ನು ಆಲಿಸುವಂಥದ್ದು ಸಹ ಇವತ್ತಿನ ಕಾಲಘಟ್ಟದಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ಎಲ್ಲ ಗ್ರಾಮದಲ್ಲಿ ಯಾವ ಯಾವ ಸಮಸ್ಯೆಗಳಿದೆ ಎನ್ನುವಂಥದ್ದು ಸಹ ಅಧಿಕಾರಿಗಳಿಗೂ ಸಾಮೂಹಿಕವಾಗಿ ಗೊತ್ತಾಗಬೇಕು, ನಮ್ಮಂಥ ಜನಪ್ರತಿನಿಧಿಗಳಿಗೂ ಗೊತ್ತಾಗಬೇಕು ಎನ್ನುವಂಥ ದೃಷ್ಟಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಈ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಯಾವ ನಿಮ್ಮೆಲ್ಲರ ಮನಸ್ಸಿನಲ್ಲಿ ನಿಮ್ಮ ಅಲ್ಲಿರುವಂಥ ಯಾವುದೇ ಸಮಸ್ಯೆಗಳಿದ್ದರೂ ಅದನ್ನು ಸಾಮೂಹಿಕವಾಗಿ ಈಗ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಪ್ರಾರಂಭ ಮಾಡ್ಬೋದು ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಈ ಜನಸ್ಪಂದನ ಸಭೆ ಯಾರಿಗಂತ ಮಾಡಿದ್ದು ಸರ್? ಜನಸ್ಪಂದನ
ಜನರಿಗೆ ಜನರಿಗೋಸ್ಕರ
ಗ್ರಾಮಸ್ಥರಿಗೋಸ್ಕರ ಮಾಡಿದ್ದ. ಆದರೆ ಈ ಈ ಸಭೆಯಲ್ಲಿ ಗ್ರಾಮಸ್ಥರಿಗಿಂತ ಜಾಸ್ತಿ ಅಧಿಕಾರಿಗಳಿದ್ದಾರೆ. ಗ್ರಾಮ ಪಂಚಾಯತಿಯಿಂದ ಜನರಿಗೆ ನಿನ್ನೆ ಮಧ್ಯಾಹ್ನ ಹನ್ನೊಂದುವರೆ ಗಂಟೆಗೆ ಒಂದು ವಾಟ್ಸಾಪ್ ಗ್ರೂಪಲ್ಲಿ ಮೆಸೇಜ್ ಹಾಕಿದ್ದಾರೆ, ಜನಸ್ಪಂದನ ಕಾರ್ಯಕ್ರಮ ಇದೆ ಅಂತ. ವಾಟ್ಸಾಪ್ ಇದ್ದವರಿಗೆ ಅಲ್ಪ ಸ್ವಲ್ಪ ಗೊತ್ತಾಗಿದೆ, ಮತ್ತೆ ಗ್ರಾಮಸ್ಥರಿಗೆ ಯಾರೂ ಗೊತ್ತಾಗಿಲ್ಲ, ಯಾವುದೇ ಗಾಡಿಯಲ್ಲಿ ಅನೌನ್ಸ್ ಮಾಡಿಲ್ಲ. ಅದೇ ಗೊತ್ತಾಗುದು ಗ್ರಾಮಸ್ಥರಿಗೆ ಹೇಗೆ ಗೊತ್ತಾಗುದು?
ಯಾಕೆ ಇವಾಗ
ಜನಸ್ಪಂದನ ಕಾರ್ಯಕ್ರಮ ಆದ್ರೆ ಗ್ರಾಮಸ್ಥರಿಗೆ ಗೊತ್ತಾಗದ ಜನಸ್ಪಂದನ ಕಾರ್ಯಕ್ರಮ ಯಾವುದಕ್ಕೋಸ್ಕರ ಮಾಡುವುದು ಅಂತ ನಾನು ಕೇಳುದು.
ಪಂಚಾಯತ್ ಸದಸ್ಯರಿಗೆ ಕೂಡ ನಿನ್ನೆ ಗೊತ್ತಾಗಿದೆ.
ಪಂಚಾಯತ್ ಸದಸ್ಯರಿಗೆ ನಿನ್ನೆ ಹನ್ನೆರಡು ಗಂಟೆಗೆ ಗೊತ್ತಾದದ್ದಷ್ಟೇ, ಮತ್ತೆ ಗ್ರಾಮಸ್ಥರಿಗೆ ಹನ್ನೊಂದುವರೆಗೆ ಗೊತ್ತಾಗಿದೆ. ಅದು ವಾಟ್ಸಪ್ ಇದ್ದವರಿಗೆ ಗೊತ್ತಾಗಿದೆ, ಮಾಮೂಲಿ ಜನರಿಗೆ ಗೊತ್ತಾಗಲಿಲ್ಲ. ಯಾವುದೇ ಅನೌನ್ಸ್ಮೆಂಟ್ ಮಾಡಿಲ್ಲ ಪಂಚಾಯತ್ ಅವರು. ಏನು ಕಾರಣ ಅಂತ ಆಗ್ಬೇಕಷ್ಟೇ.
ನಾವು ಎಲ್ಲ ಸದಸ್ಯರಿಗೆ ಕಾಲ್ ಮಾಡಿ ಹೇಳಿದ್ದೇವೆ ಸರ್. ಮತ್ತು ವಾಟ್ಸಪ್ ಗ್ರೂಪಲ್ಲೇ ಹಾಕಿದ್ದೆ. ನಾನು ಸ್ಟಾರ್ಟಿಂಗ್ ಬಂದಿದ್ದು ಮೊನ್ನೆ ವರ್ಕ್ ಜಾಯ್ನ್ ಆಗಿದ್ದು ಅಷ್ಟೇ ಮಾತ್ರ. ಸೆಕೆಂಡ್ ಡೇ ಬಂದು ಮತ್ತೆ ಅವತ್ತು ಅಂದಿನಿಂದ ಬಂದು ಮಧ್ಯಾಹ್ನ ತನಕ ನಾನು ವಾಟ್ಸಪ್ ಗ್ರೂಪಲ್ಲಿ
ಈ ಊರು ಯಾವಾಗ ಮಾಹಿತಿ ಕೊಟ್ಟಿದ್ದೀರಿ ನಿಮಗೆ?
ಹನ್ನೆರಡು ತಾರೀಕು ಹನ್ನೆರಡು ತಾರೀಕು ಲೆಟರ್ ಮಾಡಿದ್ದಾರೆ.
ಇವತ್ತೆಷ್ಟು ತಾರೀಕು? ಮತ್ತೆ ಹನ್ನೆರಡನೇ ತಾರೀಕಿಗೆ ಮಾಹಿತಿ ಕೊಟ್ಟಿದ್ದಾರಲ್ಲ,
ಅಧ್ಯಕ್ಷರಿಗೆ ಹೇಳಿದೆ ಸರ್, ವಾಟ್ಸಪ್ ಗ್ರೂಪಲ್ಲೇ ಹಾಕಿದ್ದೆ. ಮತ್ತು ಅನೌನ್ಸ್ ಮಾಡಲಿಲ್ಲ ಸರ್.
ಮಾಡಬೇಕಲ್ಲ, ಮತ್ತೆ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಹೇಳಬೇಕಲ್ಲ.
ಹೇಳಿದ್ದೀನಿ ಸರ್, ಕಾಲ್ ಮಾಡಿ ನಾನು ಹೇಳಿದ್ದೀನಿ.
ಅದು ಯಾವ ನಿನ್ನೆ ಹೇಳಿದ್ದ
ನಿನ್ನೆ ಮಧ್ಯಾಹ್ನ ಹೇಳಿದ್ರು.
ನಾನು ಫೋನ್ ಮಾಡಿದ ಮೇಲೆ ಹೇಳಿ ಸರ್.
ಇಲ್ಲ, ನಾನು ಮೊನ್ನೆ.
ನಾನು ಹತ್ತು ಗಂಟೆಗೆ ಫೋನ್ ಮಾಡಿದೆ, ನಾಳೆ ಮೀಟಿಂಗ್ ಎಲ್ಲ ಇದು ಸಭೆ ಇದೆ ಅಲ್ವಾ, ಅದಕ್ಕೆ ಏನಾದರೂ ಒಂದು ಅವೇರ್ನೆಸ್ ಕೊಡ್ತೀರಾ ಅಂತ. ಆಮೇಲೆ ಪಿ ಡಿ ಅವರೆಲ್ಲ ಫೋನ್ ಮಾಡಿ ಮಾಡ್ತಾರೆ ಮಾತಾಡ್ತಾರೆ.
ಹೌದು ಸರ್, ಆಮೇಲೆ ಕಾಲ್ ಮಾಡಿದ್ದೆ.
ಈ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಜನಸಂಖ್ಯೆ ಇಲ್ಲದಿದ್ರೆ ಯಾಕೆ ಕಾರ್ಯಕ್ರಮ ಮಾಡುವುದು ಅಂತ ನಾನು ಕೇಳುದು.
ಅಷ್ಟರವರೆಗೆ ಯಾರ್ದು ಕೂಡ ಸುದ್ದಿ ಇಲ್ಲ.
ಅಧಿಕಾರಿಗಳ
ಅಧಿಕಾರಿಗಳು ಎಷ್ಟು ಇದ್ದಾರೆ, ಆದ್ರೆ ಜನಸಂಖ್ಯೆ ಇಲ್ಲ ಅಂದ್ರೆ ಗ್ರಾಮಸ್ಥರು ಮಾಡಿ ಏನು ಪ್ರಯೋಜನ ಅಂತ
ನಾವು ಹತ್ತು
ಈ ಅವರೇ, ನೀವು ಇದಕ್ಕೆ ಇವರಿಗಿಂತ ಮುಂಚೆ ಇದ್ದ ಪಿ ಪಿ ಡಿ ಒ ಇದ್ರಲ್ಲ, ಅವರಿಗೆ ಮಾಹಿತಿ ಕೊಟ್ಟಿದ್ದೀರಲ್ಲ?
ಜನಸ್ಪಂದನ ಕಾರ್ಯಕ್ರಮ.
ನಾನು ಸರ್ ಹತ್ತನೇ ತಾರೀಕು ಬಂದು ಜಾಯ್ನ್ ಆಗಿದ್ದು ಸರ್. ಮತ್ತು ನಾವು ನಮ್ದು ಅಂಡಿಂಜೆ ಕಾರ್ಯಕ್ರಮ ಬಿಲ್ಡಿಂಗ್ ಉದ್ಘಾಟನೆ ಸಂಬಂಧ ಒಂದು ತಿಂಗಳ ಯಾವಾಗ ಅಂತ ಹೇಳಿದ್ವಿ.
ಅದೇ ಹತ್ತಕ್ಕೆ ಜಾಯಿನ್ ಆಗಿದ್ದೀರಲ್ಲ, ಅದಿರ್ಲಿ ರೀ, ಜವಾಬ್ದಾರಿ ಯಾವ್ದು ಬೇಕಾದ್ರೆ ಇರಲಿ. ನಿಮಗೆ ಹನ್ನೆರಡಕ್ಕೆ ಜಾಯಿನ್ ಆಗಿದ್ರೆ ಹನ್ನೆರಡಕ್ಕೆ ಕಳಿಸಿದಾರಲ್ಲ ಅವರು.
ಹೌದು ಸರ್.
ಮತ್ತೆ ನೀವು ಅಧಿಕಾರಿಗಳನ್ನು ಇಟ್ಕೊಂಡ್ರೆ ಹೇಗೆ ಆಗ್ತದೆ? ಜನರಿಗೆ ಮಾಹಿತಿ ಹೋಗ್ಬೇಕಲ್ಲ. ಒಬ್ಬ ಪಿ ಡಿ ಒ ಆಗಿ ಪಿ ಡಿ ಒನ ಜವಾಬ್ದಾರಿ
ಲಾಸ್ಟ್ ಟೈಮ್ ವೇಣೂರಲ್ಲಿ ಮಾಡಿದ್ರು, ಗೊತ್ತಿದೆ, ಪ್ರಚಾರ ಮಾಡಬೇಕು.
ಅಲ್ಲ. ನೀವು ಈತ ನೀವು ಮಾಡ್ತೇನೆ ಗೀತೆ ಅಂತ ಕೂತ್ರೆ ಹನ್ನೆರಡನೇ ತಾರೀಕಿಗೆ ನಿಮಗೆ ಮಾಹಿತಿ ಕೊಟ್ಟಿದ್ದಾರೆ. ಗ್ರಾಮ ಪಂಚಾಯತ್ ಮೆಂಬರ್ಗಳಿಗೂ ನೀವು ನಿನ್ನೆ ಮಧ್ಯಾಹ್ನ ಹೇಳಿದ್ದೀರಿ ಅಂತ ಹೇಳಿದ್ರೆ ನಿಮ್ಮ ಜವಾಬ್ದಾರಿ ಏನು ಅಂತ ಹೇಳಿ ನಮಗೆ. ಈ ಅವ್ರು ಹೇಳಿ, ನೀವೇನು ಮಾಡ್ತೀರಿ ಹೇಳಿ ಅದು.
ಸರ್, ನಾವು ಅಂತ ಅಂಡಿಂಜೆ ಪಂಚಾಯತಲ್ಲಿ ನಮ್ಮದು ಬಿಲ್ಡಿಂಗ್ ಉದ್ಘಾಟನೆ ಸಂಬಂಧ ನಾವು ಕಾರ್ಡ್ ಪ್ರಿಂಟ್ ಮಾಡಿ ಕೊಡ್ಲಿಕ್ಕೆ ನಾನು ಎರಡು ಕಡೆ ಹೋಗಿದ್ದೆ ಸರ್.
ನೋಡ್ರಿ, ಅದೆಲ್ಲ ನನಗೆ ಹೇಳಬೇಡಿ. ನೀವು ಪಿ ಡಿ ಒ ಚಾರ್ಜ್ ಕಾಶಿಪಟ್ಟಣಕ್ಕೆ ಹೌದಲ್ವಾ?
ಹತ್ತನೇ ತಾರೀಕು. ಹೌದು ಹೌದು.
ಮತ್ತೆ ಕಾಶಿಪಟ್ಟಣಕ್ಕೆ ಚಾರ್ಜ್ ಇದ್ದಾಗ ನಿಮ್ಮ ಜವಾಬ್ದಾರಿ ಅಲ್ಲ ಅದು. ಜವಾಬ್ದಾರಿ ಆಗೋದಿಲ್ಲ ಅಂದ್ರೆ ಬೇಡ ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಸೋಕಾಶ್ ನೋಟಿಸ್ ಕೊಡಿ. ಗ್ರಾಮ ಪಂಚಾಯತ್ ಮೆಂಬರ್ಗಳಿಗೂ ಮಾಹಿತಿ ತಿಳಿಸಲಿಲ್ಲ, ಜನಸಾಮಾನ್ಯರಿಗೂ ಮಾಹಿತಿ ತಿಳಿಸದಂತ ಅಧಿಕಾರಿಗಳನ್ನು ಇಟ್ಕೊಂಡು ನಾವು ಕೆಲಸ ಮಾಡೋದು ಹೇಗೆ?
ಇಂದಿನ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಜನರಿಗೆ ನೈಂಟಿ ಫೋರ್ ಸಿ ಆಕ್ಟ್ನ ಬಗ್ಗೆ ಮಾತಾಡ್ಲಿಕ್ಕಿತ್ತು, ಮತ್ತೆ ಅಕ್ರಮ ಸಕ್ರಮದ ಬಗ್ಗೆ ಮಾತಾಡ್ಲಿಕ್ಕಿತ್ತು. ಇವರ ಬೇಜವಾಬ್ದಾರಿಯಿಂದ ಜನಗಳು ಯಾರು ಬಂದಿಲ್ಲ. ಅದಕ್ಕೋಸ್ಕರ ಸಭೆಯನ್ನು ಇನ್ನೊಮ್ಮೆ ಇನ್ನೊಮ್ಮೆ ಮಾಡಬೇಕಾಗ್ತದೆ. ಜನ ಜನಸಂಖ್ಯೆ ಇಲ್ಲದ್ರೆ ಯಾಕೆ ನಾವು ಮಾಡುವುದು ಅಂತ ನನ್ನ ಪ್ರಶ್ನೆ ಅಷ್ಟೇ.
ಅಲ್ಲ, ಇನ್ನೊಮ್ಮೆ ಮಾಡುವ, ಖಂಡಿತವಾಗಿ ನಿಮ್ಮ ಸಲಹೆ ಮೇರೆಗೆ ಇನ್ನೊಮ್ಮೆ ಇನ್ನೊಂದು ಸಲ ಮಾಡುವ. ಆದರೆ ಇವತ್ತು ಯಾರು ಬಂದಿದ್ದಾರೆ ಅವ್ರು ನಿಮ್ಮ ನಿಮ್ಮ ಪ್ರಶ್ನೆಗಳು ಏನಿದೆ ಅದನ್ನು ಕೇಳಿ, ಆಮೇಲೆ ಇನ್ನೊಂದು ಸಲಕ್ಕೆ ಎಲ್ರಿಗೂ ಮಾಹಿತಿ ಕೊಟ್ಟು ಇನ್ನೊಂದು ಸಲ ಮಾಡುವ.
ರಸ್ತೆ ಅರ್ಧ ಬಾಕಿ ಆಗಿದೆ, ಅದಕ್ಕೇನಾದರೂ.
ಇವತ್ತು ನಿಮ್ಮ ರಸ್ತೆ ಏನಿದೆ ಪಡ್ಡಂದಡ್ಕ ಕಾಶಿಪಟ್ಟಣ ರಸ್ತೆದ್ದು, ಕಳೆದ ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಎರಡೂವರೆ ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟು ಆ ರಸ್ತೆಯನ್ನು ನಿರ್ಮಾಣ ಮಾಡತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದೇವೆ. ಅದು ಕಾಶಿಪಟ್ಟಣದಿಂದಲೇ ಪ್ರಾರಂಭ ಆಗಬೇಕನ್ನುವ ಕಾರಣಕ್ಕೋಸ್ಕರ, ನಿಮ್ಮೆಲ್ಲರ ಒತ್ತಾಯಕ್ಕೋಸ್ಕರ ಈ ಕಡೆಯಿಂದ ಆ ಕಡೆಗೆ ನಾವು ಕೆಲಸ ಕಾರ್ಯಗಳನ್ನು ಮುಗಿಸಿದ್ದೇವೆ. ಅದರಲ್ಲಿ ಇನ್ನೊಂದು ಐನೂರು ಮೀಟ್ರು ಕಾಮಗಾರಿ ಕಳೆದ ಟೆಂಡರ್ನಲ್ಲಿ ಮಾಡಿದವರದ್ದು ಸ್ವಲ್ಪ ಬಾಕಿ ಇದೆ. ಅವರು ಅದನ್ನು ಈ ಬೇಸಿಗೆಯಲ್ಲಿ ಮುಗಿಸ್ತಾರೆ ಅಂತ ಒಪ್ಪಿಕೊಂಡಿದ್ದಾರೆ. ಅದರ ಜೊತೆಗೆ ಈ ಸರ್ಕಾರ ಬಂದ ನಂತರ ನಾನು ಪಡ್ಡಂದಡ್ಕ ಕಾಶಿಪಟ್ಟಣ ರಸ್ತೆಯ ಬಗ್ಗೆ ಈಗಾಗಲೇ ನಾನು ಮನವಿಯನ್ನು ಕೊಟ್ಟಿದ್ದೆ. ಆ ಮನವಿ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ಅಧಿ ಸಚಿವರ ಬಳಿ ಹೋಗಿ ಅಲ್ಲಿಂದ ಅದು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗಿದೆ. ಎರಡು ಮೂರು ಸಲ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ರಿಜೆಕ್ಟ್ ಆಗಿ ಬಂದಿದೆ. ಆರ್ಥಿಕ ಸಮಸ್ಯೆ ಇರುವ ಕಾರಣಕ್ಕೋಸ್ಕರ ಈ ವರ್ಷ ಕೊಡಲಿಕ್ಕೆ ಆಗುವುದಿಲ್ಲ ಅನ್ನುವಂಥದ್ದನ್ನು ಆರ್ಥಿಕ ಇಲಾಖೆಯವರು ಅದಕ್ಕೆ ಎಂಡೋರ್ಸ್ಮೆಂಟ್ ಕೊಟ್ಟು ಅದನ್ನು ವಾಪಸ್ ಹಾಕಿದರು. ಮತ್ತೆ ನಾನು ಮೊನ್ನೆ ಪುನಃ ಸಚಿವರನ್ನು ಸಹ ಭೇಟಿ ಮಾಡಿ ಮತ್ತೊಮ್ಮೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮೂಲಕ ಮತ್ತು ಸಿ ಎಂ ಅವರ ಹತ್ರ ಹೋಗುವ ಇದನ್ನು ಕಳಿಸಬೇಕು, ನಮಗೆ ಇದು ಬಹಳ ಅಗತ್ಯ ಇದೆ ಅನ್ನುವಂಥದ್ದನ್ನು ತಿಳಿಸಿದ್ದೇನೆ. ಪ್ರಾಯಶಃ ಈಗ ಮತ್ತೆ ಅದು ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಬಂದು ಆ ಫೈಲ್ ಬಂದು ಒಂದು ಎರಡು ತಿಂಗಳಾಯಿತು. ಎರಡು ತಿಂಗಳಿಂದ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಇದೆ. ನನಗೆ ವಿಶ್ವಾಸ ಇದೆ, ಅಟ್ಲೀಸ್ಟ್ ಆ ರಸ್ತೆಗಳಿಗೆ ಅನುದಾನ ಕೊಡ್ಬೋದು ಎನ್ನುವಂಥ ವಿಶ್ವಾಸ ಇದೆ. ಇವತ್ತು ಏನಾಗಿದೆ ಅಂತ ಹೇಳಿದರೆ, ಸರ್ಕಾರದ ವ್ಯವಸ್ಥೆ ಅಡಿಯಲ್ಲಿ ನಮಗೆ ಕಳೆದ ಎರಡು ವರ್ಷಗಳಲ್ಲಿ ನನಗೆ ಇವತ್ತು ಎಮ್ ಎಲ್ ಎ ಅಂತ ಹೇಳಿಕೊಳ್ಳಿಕ್ಕೆ ಕೆಲವು ಸಲ ಮುಜುಗರ ಮುಜುಗರ ಆಗ್ತದೆ. ಯಾಕಂತ ಹೇಳಿದ್ರೆ, ನಾವು ಕಳೆದ ಐದು ವರ್ಷದ ಅವಧಿಯಲ್ಲಿ ಸುಮಾರು ಮೂರುವರೆ ಸಾವಿರ ಕೋಟಿ ರೂಪಾಯಿ ಅನುದಾನಗಳನ್ನು ತಂದು ಯಾರು ಕೇಳಿದರೂ ಇಲ್ಲ ಅಂತ ಹೇಳಲಿಲ್ಲ. ರಸ್ತೆಗಳ ಎಷ್ಟು ರಸ್ತೆ ಅಭಿವೃದ್ಧಿ ಮಾಡಲಿಕ್ಕೆ ಆಗ್ತದೆ, ತಾಲೂಕಿನ ಎಷ್ಟು ರಸ್ತೆಗಳ ಅಭಿವೃದ್ಧಿ ಮಾಡಲಿಕ್ಕೆ ಆಗ್ತದೆ, ಅಷ್ಟು ರಸ್ತೆ ಅಭಿವೃದ್ಧಿ ಮಾಡಿದ್ದೇವೆ. ಆದರೆ ಈ ಸಲ ಪಾಪ ಗ್ರಾಮೀಣ ಪ್ರದೇಶದ ಜನ ರಸ್ತೆಗೋಸ್ಕರ ಬಂದು ಎದುರು ನಿಲ್ಲಬೇಕಾದ್ರೆ ನಮಗೆ ನಮಗೂ ಒಂದು ಸಲ ನಾವೊಬ್ಬ ಜನಪ್ರತಿನಿಧಿಯಾಗಿ ಚ ಮಾಡ್ಲಿಕ್ಕೆ ಆಗ್ತಾ ಇಲ್ಲಲ್ಲ ಎನ್ನುವಂಥ ನಮಗೆ ಬೇಜಾರಾಗ್ತದೆ. ಯಾಕಂತ ಹೇಳಿದ್ರೆ, ಒಂದು ವೇಳೆ ನಮ್ಮದೇ ಸರ್ಕಾರ ಇದ್ದಿದ್ರೆ ಅಥವಾ ಅನುದಾನಗಳಿದ್ದಿದ್ರೆ ಇವತ್ತು ಗ್ರಾಮೀಣ ಪ್ರದೇಶದ ರಸ್ತೆಗಳಿಗೆ ಪೂರ್ಣವಾಗಿ belthangady ತಾಲೂಕಿನ ರಸ್ತೆಗಳನ್ನು ಮುಗಿಸಿ ಮುಗಿಸ್ಬೋದಿತ್ತು ಅನ್ನುವಂಥದ್ದು ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು. ಅದರಿಂದಾಗಿ ಸುಮಾರು ಈ ತಾಲೂಕಿನ ಅಭಿವೃದ್ಧಿಯ ದೃಷ್ಟಿಯಿಂದ ಇವತ್ತು ಸರ್ಕಾರದ ಇಲಾಖೆಗಳಿಗೆ ಹೋದಾಗ ಆರ್ಥಿಕವಾಗಿರ್ತಕ್ಕಂಥ ಸಮಸ್ಯೆಗಳಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಇವತ್ತು ಅನುದಾನಗಳ ಬಿಡುಗಡೆ ಸಾಧ್ಯ ಆಗ್ತಾ ಇಲ್ಲ. ನಮಗೆ ಕಳೆದ ಸಲ ಒಂದು ಹತ್ತು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದರು. ಆ ಹತ್ತು ಕೋಟಿ ಅನುದಾನದಲ್ಲಿ ಇಪ್ಪತ್ತ ಏಳು ಕೋಟಿ ರೂಪಾಯಿ ಅನುದಾನ ಕಳೆದ ಸಲ ನಾವು ಟೆಂಡರ್ ಆಗಿ ಶಿಲಾನ್ಯಾಸ ಆಗಿರುವಂಥದ್ದನ್ನು ಹೊಸ ಸರ್ಕಾರ ಬಂದ ನಂತರ ಅದನ್ನು ವಿಡ್ರಾ ಮಾಡಿತ್ತು. ಅದರಲ್ಲಿ ಈಗ ಹತ್ತು ಕೋಟಿ ಬಂದದ್ರಲ್ಲಿ ಕಳೆದ ಸಲ ಯಾವುದೆಲ್ಲ ಶಿಲಾನ್ಯಾಸ ಆಗಿ ವರ್ಕ್ ವಿಡ್ರಾ ಆಗಿದೆ ಅದಕ್ಕೆ ಒಂದು ಹತ್ತು ಕೋಟಿ ರೂಪಾಯಿಯನ್ನು ಇಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ವಿ. ಈ ಸಲ ಪುನಃ ಈಗ ಒಂದು ಇಪ್ಪತ್ತೈದು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಅದಕ್ಕಿನ್ನೂ ಗೈಡ್ಲೈನ್ಸನ್ನು ಕೊಟ್ಟಿಲ್ಲ ಯಾವ್ಯಾವ ಇಲಾಖೆಗೆ ಕೊಡಬೇಕು ಅಂತೇಳಿ. ಅದೀಗ ಒಂದು ಮೂರ್ನಾಲ್ಕು ದಿವಸದ ಹಿಂದೆ ಬಂದಿದೆ ಅದು ಗೈಡ್ಲೈನ್ಸ್ ಇದ್ದು ಸಹ ಯಾವ್ಯಾವ ಇಲಾಖೆಗೆ ಕೊಡಬೇಕು ಅಂತ. ಅದನ್ನು ಮತ್ತೆ ಯೋಚನೆ ಮಾಡಿ ಯಾವ್ಯಾವ ರಸ್ತೆಗಳಿಗೆ ಇಡಬೇಕೆನ್ನುವಂಥದ್ದನ್ನು ಸಹ ಯೋಚನೆ ಮಾಡ್ತಾ ಇದ್ದೇವೆ. ಅದರಿಂದಾಗಿ ಕಾಶಿಪಟ್ಟಣ ಪಡ್ಡಂದಡ್ಕ ರಸ್ತೆಯನ್ನು ಏನಾದರೂ ಮಾಡಿ ಈ ಬೇಸಿಗೆಯಲ್ಲಿ ಮಾಡಿಕೊಡುವಂಥ ಕೆಲಸವನ್ನು ನಾನು ಮಾಡ್ತೇನೆ ಅನ್ನುವಂಥ ವಿಶ್ವಾಸದ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಗ್ರಾಮ ಪಂಚಾಯತ್ ಚುನಾವಣೆಯ ಸಂದರ್ಭದಲ್ಲಿ ಮೊದಲೇ ಬಂದು ನಮ್ಮ ಕಾಶಿಪಟ್ಟಣ ಪುತ್ತಿಲ ರಸ್ತೆಗೆ ಮೂರು ಕಡೆಯಲ್ಲಿ ಗುದ್ದಲಿ ಪೂಜೆ ಮಾಡಿ ತೆಂಗಿನಕಾಯಿ ಹೊಡೆದು ಹೋಗಿದ್ದೀರಿ. ಮತ್ತೆ ನೆಲ್ಲಿಗುಡ್ಡೆ ಆಟದ ಮೈದಾನಕ್ಕೆ ಗುದ್ದಲಿ ಪೂಜೆ ಮಾಡಿದ್ದೀರಿ. ನಮ್ಮ ಹಿಬಾರಿ ಬಲಿಯ ಅಲ್ಲಿ ಮಡ್ಲೊಟ್ಟು ಮೇಲಿನ ರಸ್ತೆಗೆ ತಾವು ಗುದ್ದಲಿ ಪೂಜೆ ಮಾಡಿದ್ದೀರಿ. ಪಂಚಾಯತ್ ನಂತರವೂ ಕೂಡ ಮೂರು ವರ್ಷ ಅವಧಿ ತಮ್ಮದೇ ಸರ್ಕಾರ ಇತ್ತು. ಈಗ ಈಗಿನ ಸರ್ಕಾರದಲ್ಲಿ ತಾವು ಆರ್ಥಿಕ ಸಮಸ್ಯೆಯನ್ನು ಮುಂದಿಡ್ತಿದ್ದೀರಿ. ಆದರೂ ಎಷ್ಟವರೆಗೆ ಯಾವುದೇ ಒಂದು ಕೂಡ ಕಾಮಗಾರಿ ನಡೆಯಲಿಲ್ಲ. ದಯಮಾಡಿ ಇದು ಯಾಕೆ ಆಗ್ಲಿಲ್ಲ? ನಾವು ಪ್ರತಿ ಗ್ರಾಮ ಗ್ರಾಮ ಸಭೆಯಲ್ಲಿ ಇದರ ಬಗ್ಗೆ ಪ್ರಶ್ನೆಯನ್ನು ಹಾಕ್ತಿರ್ತೇವೆ, ಆದರೂ ತಾವು ಇರುವುದಿಲ್ಲ. ಇದರ ವಿಷಯ ಇಲ್ಲಿ ನಮಗೆ ಸರಿಯಾದ ಉತ್ತರ ಸಿಗುವುದಿಲ್ಲ. ಆದ್ರಿಂದ ಈ ಕಾಮಗಾರಿ ಯಾಕೆ ಆಗ್ಲಿಲ್ಲ? ಅಥವಾ ನೀವು ಪಂಚಾಯತ್ನ ಎಲೆಕ್ಷನ್ಗಾಗಿ ಈ ಒಂದು ಹುನ್ನಾರವನ್ನು ಮಾಡಿದ್ದೀರಾ ಅಥವಾ ಅಭಿವೃದ್ಧಿ ಕೆಲಸಕ್ಕಾಗಿ ಮಾಡಿದ್ದೀರಾ? ದಯಮಾಡಿ ನಮಗೆ ಉತ್ತರ ಕೊಡಿ.
ನಾನೀಗ ಅದನ್ನೇ ಹೇಳಿದ್ದನ್ನು ಈ ಸರ್ಕಾರ ಬಂದ ನಂತರ ವಿಡ್ರಾ ಮಾಡಿದ್ದಾರೆ. ವಿಡ್ರಾ ಮಾಡಿರೋದ್ರಲ್ಲಿ ಮೊನ್ನೆ ಹತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಅದನ್ನು ಅದರಲ್ಲಿ ಎಷ್ಟು ಆಗ್ತದೆ ಅಷ್ಟು ಅನುದಾನ ಇಟ್ಟಿದ್ದೇವೆ. ಈಗ ಇಪ್ಪತ್ತ ಐದು ಕೋಟಿ ರೂಪಾಯಿಯಲ್ಲಿ ಎಲ್ಲೆಲ್ಲಿ ಶಿಲಾನ್ಯಾಸ ಆಗಿದೆ ಆ ಎಲ್ಲ ಕೆಲಸಗಳು ಬರುವ ಮಾರ್ಚಿನೊಳಗೆ ಎಲ್ಲವೂ ಮುಗೀತದೆ. ಈಗಾಗಲೇ ಅಕ್ರಮ ಸಕ್ರಮಕ್ಕೆ ಸಂಬಂಧಪಟ್ಟಂತೆ ಹೊಸ ಸರ್ಕಾರ ಬಂದ ನಂತರ ಹಿಂದಿನ ಪದ್ಧತಿಯ ರೀತಿಯಲ್ಲಿ ಅಕ್ರಮ ಸಕ್ರಮ ಸಭೆ ನಡೆಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೊಸ ಸರ್ಕಾರ ಬಂದ ನಂತರ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಕಂದಾಯ ಇಲಾಖೆಯ ಅಕ್ರಮ ಸಕ್ರಮದ ಮಂಜೂರಾತಿಗೆ ಒಂದು ಹೊಸ ಆ್ಯಪ್ ಅನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಹೊಸ ಆ್ಯಪಿನ ಆಧಾರಿತವಾಗಿ ನಾವು ಸರ್ವೆ ಮಾಡಬೇಕಾದ್ರೆ ಬಿ ಎಗಳು ಆ ಜಾಗಕ್ಕೆ ಹೋಗಿ ಜಿ ಪಿ ಎಸ್ ಫೋಟೋ ತೆಗೆದು ಜಿ ಪಿ ಎಸ್ ಫೋಟೋ ಮೂಲಕ ಅಪ್ಲೋಡ್ ಮಾಡುವಂಥ ವ್ಯವಸ್ಥೆಗಳನ್ನು ಮಾಡಬೇಕು. ಒಂದು ವೇಳೆ ಅದು ಕುಮ್ಕಿ ಅಂತ ಬಂದರೆ ಆ ಆ್ಯಪಿನಲ್ಲಿ ಅದು ಮತ್ತೆ ಅಪ್ಲೋಡ್ ಆಗೋದಿಲ್ಲ. ಅದರಲ್ಲಿ ಇಪ್ಪತ್ತೈದು ವರ್ಷದ ಹಿಂದೆ ಕೃಷಿ ಇದೆಯೇ ಇಲ್ವೋ ಎನ್ನುವಂಥ ಜಿ ಪಿ ಎಸ್ ಫೋಟೋಗಳು ಬರ್ತದೆ. ಇಪ್ಪತ್ತೈದು ವರ್ಷದ ಹಿಂದೆ ಇರುವಂತಹ ಕೃಷಿ ಇಲ್ಲದಿದ್ದರೆ ಅದು ಸಹ ಅಪ್ಲೋಡ್ ಆಗೋದಿಲ್ಲ. ವಯಸ್ಸಿನ ಮಿತಿಯಲ್ಲಿ ಸ್ವಲ್ಪವೂ ರಿಲ್ಯಾಕ್ಸೇಷನ್ ಇಲ್ಲ. ಆ ವಯಸ್ಸಿನ ಮಿತಿಯನ್ನು ಕಮ್ಮಿ ಇದ್ದರೆ ಮತ್ತೆ ಅದು ಅಪ್ಲೋಡ್ ಆಗೋದಿಲ್ಲ. ಹೀಗೆ ಏನು ಸ ಕಂದಾಯ ಇಲಾಖೆಯ ಹೊಸ ಆ್ಯಪಿನಲ್ಲಿ ಇವತ್ತು ನಮಗೆ ಬಡವರು ಕೃಷಿಕರು ಏನಿದ್ದಾರೆ ಅವರಿಗೆ ಅಕ್ರಮ ಸಕ್ರಮದ ಮಂಜೂರಾತಿ ಕೊಡದ ರೀತಿಯಲ್ಲಿ ಇವತ್ತು ಹೊಸ ಸರ್ಕಾರ ಬಂದಿರು ಬಂದು ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರು ಮಾಡಿರುವ ಆ್ಯಪಿನಿಂದಾಗಿ ಸಿಟ್ಟಿಂಗ್ ಮಾಡಲಿಕ್ಕೆ ಬಹಳ ಕಷ್ಟ ಆಗ್ತಾ ಇದೆ. ಪ್ರಾಯಶಃ ಇವತ್ತು ನಮ್ಮ ಕಂದಾಯ ಸಚಿವರಿಗೆ ಇಡೀ ಎರಡು ಜಿಲ್ಲೆಗಳ ಎಮ್ ಎಲ್ ಎಗಳು ಒಂದು ಸಲ ಸಭೆ ಮಾಡಿ ಅವರನ್ನು ವಿನಂತಿ ಮಾಡಿದ್ವಿ, ಆ ಆ್ಯಪನ್ನು ದಯವಿಟ್ಟು ರಿಲ್ಯಾಕ್ಸೇಷನ್ ಮಾಡಿಕೊಡಬೇಕು. ಹಿಂದೆ ಯಾವ ರೀತಿ ಅಕ್ರಮ ಸಕ್ರಮ ಅರ್ಜಿ ವಿಲೇವಾರಿ ಮಾಡ್ತಾ ಇದ್ವಿ ಅದೇ ರೀತಿಯಾಗಿರ್ತಕ್ಕಂಥ ವಿಲೇವಾರಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕನ್ನುವಂಥ ವಿನಂತಿಯನ್ನು ಮಾಡಿದ್ವಿ. ಆದರೆ ಅವರು ಅದನ್ನು ಕಿವಿಗೆ ಹಾಕೊಳ್ಳಿಲ್ಲ. ಆ ಕಾರಣಕ್ಕೋಸ್ಕರ ಅಕ್ರಮ ಸಕ್ರಮ ಅರ್ಜಿ ಮಂಜೂರಾತಿಯ ಸಂದರ್ಭದಲ್ಲಿ ಆನ್ಲೈನ್ ಸಿಸ್ಟಮ್ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಮಾಡಿರುವ ಕಾರಣಕ್ಕೋಸ್ಕರ ಇವತ್ತು ನಮಗೆ ತ್ವರಿತವಾಗಿ ವಿಲೇವಾರಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆದರೆ ನಾವು ಪ್ರತಿ ವಾರ ಸಿಟ್ಟಿಂಗ್ ಮಾಡ್ತಾ ಇದ್ದೀವಿ. ಮೊನ್ನೆನೂ ಸಿಟ್ಟಿಂಗ್ ಮಾಡಿದ್ವಿ. ಮೊನ್ನೆ ಸಿಟ್ಟಿಂಗಲ್ಲೂ ನಮಗೆ ಎಷ್ಟು ಫೈಲ್ ಆಯ್ತು? ಇಪ್ಪತ್ತ ಐದು ಫೈಲ್ ಮಾತ್ರ ಅಪ್ಲೋಡ್ ಮಾಡಲಿಕ್ಕೆ ಆಯ್ತು. ಅದರ ಈ ನಿರಂತರವಾಗಿ ಈಗ ಪ್ರತಿ ವಾರ ಅಥವಾ ಇವರು ಒಂದು ಐದು ಫೈಲ್ ಮಾಡಿದ್ದೇನೆ ಅಂತ ಹೇಳಿದ್ರು ನಾವು ಸಿಟ್ಟಿಂಗ್ಗೆ ಟೈಮ್ ಡೇಟ್ ಕೊಟ್ಟು ಸಿಟ್ಟಿಂಗ್ ಮಾಡುವಂಥ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೀವಿ. ಇದರಿಂದಾಗಿ ಈ ನಿಯಮಾವಳಿ ರೂಪಿಸಿರುವ ಕಾರಣಕ್ಕೋಸ್ಕರ ಅಕ್ರಮ ಸಕ್ರಮ ಅರ್ಜಿಯನ್ನು ತ್ವರಿತವಾಗಿ ವಿಲೆ ವಿಲೇವಾರಿ ಮಾಡಲಿಕ್ಕೆ ಇವತ್ತು ಸಾಧ್ಯ ಆಗ್ತದೆ.
ಬೆಳ್ತಂಗಡಿಗೆ ರೂಟ್ನಲ್ಲಿ ಬಂದರೆ ಒಳ್ಳೆದಿತ್ತು. ಅವತ್ತೊಮ್ಮೆ ಬೆಳ್ತಂಗಡಿಯಲ್ಲಿ ಜನಸ್ಪಂದನ ಆಗುವಾಗ ಮಾ ಕೊಟ್ಟಿದ್ವಿ ಅರ್ಜಿ, ಅದೇನಾಯ್ತು ಸರ್?
ಈಗಾಗಲೇ ನಾನು ಮೂಡುಬಿದ್ರೆ ಮೂಡುಬಿದ್ರೆ ಮೂಡುಬಿ mangalore ಮೂಡುಬಿದ್ರೆ ಶಿರ್ತಾಡಿ ಕಾಶಿಪಟ್ನ ಜಂತಿಗೋಳಿಯಾಗಿ ಬೆಳ್ತಂಗಡಿಗೆ ಹೋಗುವಂಥ ರೂಟ್ ಇದ್ದು ಈಗಾಗಲೇ ನಾವು ಡಿ ಇವರಿಗೆ ಡಿ ಸಿ ಅವರಿಗೆ ಕೊಟ್ಟಿದ್ದೇವೆ. ಇದರದ್ದು ಸರ್ವೆ ಪ್ರಕ್ರಿಯೆಯನ್ನು ಮುಗಿಸಿ ಇದಕ್ಕೆ ಆರ್ ಟಿ ಒ ಪರ್ಮಿಟ್ ಮಾಡಿಕೊಂಡು ಮೊನ್ನೆ ನಾನು ದಿಶಾ ಮೀಟಿಂಗಲ್ಲೂ ಇದರ ಇದರ ಬಗ್ಗೆ ಪ್ರಸ್ತಾಪವನ್ನು ಮಾಡಿದ್ದೇನೆ. ಮೊನ್ನೆ ದಿಶಾ ಮೀಟಿಂಗಲ್ಲೂ ಸ್ಪಷ್ಟವಾಗಿ ಜಿಲ್ಲಾಧಿಕಾರಿಗಳು ಮತ್ತು ಎಂ ಪಿ ಅವರು ನಿರ್ದೇಶವನ್ನು ಸಹ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಇದಕ್ಕೆ ಸರ್ವೆ ಮಾಡಿ ಬಸ್ಸಿನ ಬಸ್ಸನ್ನು ವ್ಯವಸ್ಥೆ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿದ್ದಾರೆ. ಇದರ mangalore ಡಿ ಸಿ ಅವರಿಗೂ K S R T C D C ಅವರಿಗೂ ಮಾತಾಡಿದ್ದೇವೆ, Puttur K S R T C D C ಅವರಿಗೂ ಮಾತಾಡಿದ್ದೇವೆ. ವಿಶ್ವಾಸ ಇದೆ, ಆದಷ್ಟು ಬೇಗ ಇದಕ್ಕೆ ಬಸ್ಸಿನ ವ್ಯವಸ್ಥೆ ಆಗ್ತದೆ ಅನ್ನುವಂಥ ವಿಶ್ವಾಸ ಇದೆ.
belthangadynews ತಾಲೂಕಿನಲ್ಲಿ ಎಷ್ಟು ಅಕ್ರಮ ಸಕ್ರಮ ಸಿಟ್ಟಿಂಗ್ ಆಯಿತು ಅಂತ ಮಾಹಿತಿ ಕೊಡ್ಬೋದು ಸರ್?
ಕಳೆದ ಅವಧಿಯಲ್ಲೂ ನಾವು ಎರಡು ಸಾವಿರದ ಐನೂರ ಅರವತ್ತು ಅಕ್ರಮ ಸಕ್ರಮ ಸಿಟ್ಟಿಂಗ್ ಅನ್ನು ಮಾಡಿದ್ವಿ. ಪ್ರತಿ ಪಂಚಾಯತ್ ಪಂಚಾಯತಿಗೆ ಬಂದು ಮಾಡಿದ್ವಿ. ಯಾಕೆ ಪಂಚಾಯತ್ ಪಂಚಾಯತಿಗೆ ಬಂದು ಮಾಡಿದ್ವಿ ಅಂತ ಹೇಳಿದ್ರೆ ಜನ ಬ್ರೋಕರ್ಗಳ ಹಾವಳಿಯಿಂದ ತಪ್ಪಿಸಬೇಕು ಅಂತೇಳಿ. ಜನ ಬ್ರೋಕರ್ಗಳು ಹೇಗಿರ್ತಾರೆ ಅಂತ ಹೇಳಿದ್ರೆ ನೈಂಟಿ ಫೋರ್ ಸಿ ಯಲ್ಲಿಯೂ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ದುಡ್ಡು ತಗೊಂಡು ಬ್ರೋಕರ್ ಮಾಡುವಂಥವ್ರು ಇರ್ತಾರೆ. ಅಕ್ರಮ ಸಕ್ರಮದಲ್ಲಿ ಹಿಂದೆ ಒಂದು ಲಕ್ಷ ಎಕರೆಗೆ ಒಂದು ಲಕ್ಷ ಎರಡು ಲಕ್ಷ ಬ್ರೋಕರ್ಗಳು ದುಡ್ಡು ತಕೊಂಡು ಗ್ರಾಮೀಣ ಪ್ರದೇಶದ ಜನರಿಗೆ ಅಕ್ರಮ ಸಕ್ರಮ ಸಿಟ್ಟಿಂಗಲ್ಲಿ ಸಿಟ್ಟಿಂಗಿಗೆ ಇಡ್-, ಇಡದಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆ ಬ್ರೋಕರ್ ಹಾವಳಿಗಳನ್ನು ತ-, ಹಾವಳಿಗಳಿಂದ ತಪ್ಪಿಸಬೇಕು, ಬ್ರೋಕರ್ಗಳಿಂದ ತಪ್ಪಿಸಬೇಕೆನ್ನುವ ಕಾರಣಕ್ಕೋಸ್ಕರ ನಾವು ಪಂಚಾಯತ್ ಪಂಚಾಯತ್ ಮಟ್ಟದಲ್ಲಿ ಅಕ್ರಮ ಸಕ್ರಮ ಸಿಟ್ಟಿಂಗ್ ಅನ್ನು ಕಳೆದ ಅವಧಿಯಲ್ಲಿ ಪ್ರಾರಂಭ ಮಾಡಿದ್ವಿ. ಇನ್ನೂರ ಐವತ್ತೆಂಟು ಸಿಟ್ಟಿಂಗ್ಗಳಾಗಿತ್ತು. ಅದರ ಸಿಟ್ಟಿಂಗ್ ಆದ ನಂತರ ತಹಶೀಲ್ದಾರ್ಗಳು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅದನ್ನು, ಆ, ಅದಕ್ಕೆ ಅವರು ಆ ಸ್ಪಾಟ್ ಇನ್ಸ್ಪೆಕ್ಷನ್ ಅಲ್ಲಿ ಅದು ಸರ್ಕಾರಿ ಜಮೀನು ಎನ್ನುವಂಥದ್ದನ್ನು ದೃಢಪಡಿಸಿಕೊಂಡು ಅವರಿಗೆ ನಡವಳಿಯನ್ನು ಕೊಡಬೇಕಾದಂಥ ಪ್ರಕ್ರಿಯೆ ಬಂದಾಗ ಸರ್ಕಾರ ಬದಲಾಯಿತು. ಸರ್ಕಾರ ಬದಲಾದ ನಂತರ ಈ ಆ್ಯಪ್ ಇಂಟ್ರೊಡ್ಯೂಸ್ ಆಯಿತು. ಆ್ಯಪ್ ಇಂಟ್ರೊಡ್ಯೂಸ್ ಆದ ನ-, ಆದ ತಕ್ಷಣಕ್ಕೆ ಹಿಂದೆ ಅಕ್ರಮ ಸಕ್ರಮದಲ್ಲಿ ಮಂಜೂರಾತಿ ಆಗಿರ್ತಕ್ಕಂಥ ಅರ್ಜಿಗಳಿಗೂ, ಅರ್ಜಿಗಳನ್ನು ಸಹ ಆ್ಯಪಿನಲ್ಲಿ ಅಪ್ಲೋಡ್ ಮಾಡಬೇಕೆನ್ನುವಂಥ ಆದೇಶ ಇರುವುದರಿಂದ ಅವರಿಗೆ ಯಾರಿಗೂ ಹಕ್ಕುಪತ್ರಗಳನ್ನು ಕೊಡದ, ಕೊಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಈ ಸರ್ಕಾರ ಬಂದ ನಂತರ ಆ್ಯಪ್ ಬಂದ ಕಾರಣಕ್ಕೋಸ್ಕರ ಒಟ್ಟೆಷ್ಟಾಯ್ತು? ಒಟ್ಟು ಈ ಸರ್ಕಾರ ಬಂದ ನಂತರ ಒಂದು ಎಂಟು ಸಿಟ್ಟಿಂಗ್ ಅಲ್ಲಿ ಮೂವತ್ತೈದು ಮಾತ್ರ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಆ, ತಹಶೀಲ್ದಾರ್ಗಳಿಗೆ ಮತ್ತು ಆರ್ ಎಗಳಿಗೆ ಮತ್ತು ವಿ ಎಗಳಿಗೆ ಪದೇ ಪದೇ ನಾವು ಹೇಳ್ತಾ ಇದ್ದೇವೆ, ಯಾಕಂತ ಹೇಳಿದ್ರೆ ನೀವು ಗ್ರಾಮೀಣ ಪ್ರದೇಶದ ಅರ್ಜಿದಾರರ ಮನೆಗಳಿಗೆ ಹೋಗಬೇಕು, ಆ್ಯಪಿನಲ್ಲಿ ಇದನ್ನು ಅಪ್ಲೋಡ್ ಮಾಡಬೇಕೆನ್ನುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಜನ ಹಿಂಜರಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಒಂದು ಸಲ ವಿ ಎ ಬಂದು ಆ್ಯಪಲ್ಲಿ ಅಪ್ಲೋಡ್ ಮಾಡಿ ಅದು ರಿಜೆಕ್ಟ್ ಆದ್ರೆ ಪಾಪ ಅವನ ಅರ್ಜಿಯು ಮತ್ತೆ ಫಾರ್ವರ್ಡ್ ಮಾಡ್ಲಿಕ್ಕೆ ಆಗುದಿಲ್ಲ. ಅದರಿಂದಾಗಿ ಹೆಚ್ಚಿನ ಅರ್ಜಿದಾರರು ಬಂದು ಮುಂದೆ, ಮುಂದೆ ಬಂದು ಅಪ್ಲೋಡ್ ಮಾಡ್ಲಿಕ್ಕೂ ಹಿಂಜರಿಯುವಂಥ ಪರಿಸ್ಥಿತಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಈ ಆ್ಯಪಿನ, ಆ, ವ್ಯವಸ್ಥೆ ಅಡಿಯಲ್ಲಿ ಆಗಿದೆ. ಅದರಿಂದಾಗಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಎರಡ್ ಸಾವಿರದ ಐನೂರ ಇಪ್-, ಐವತ್ತೆಂಟು ಮಾಡಿದ್ವಿ. ಅದನ್ನು ಸಹ ಮತ್ತೆ ಈ ಆ್ಯಪಿನಲ್ಲಿ ಅಪ್ಲೋಡ್ ಮಾಡಬೇಕೆನ್ನುವ ಕಾರಣಕ್ಕೋಸ್ಕರ, ಆ, ಅದ, ಅದರ ಪ್ರಕ್ರಿಯೆಯನ್ನು ಸಹ ಮಾಡ್ತಾ ಇದ್ದೇವೆ.
ಅಲ್ಲ ಸರ್, ಈ ನಿಯಮದಲ್ಲಿ ಕಠಿಣತೆ ಇರುವುದು ಇರುವುದು ಹೌದಾದ್ರೆ ತಾವು ವಿಧಾನಸಭೆಯಲ್ಲಿ ಇದರ ಬಗ್ಗೆ ಮಾತಾಡಿ ದಯಮಾಡಿ ಈ ಆ, ಈ ನಿಯಮಗಳಲ್ಲಿ ಸ್ವಲ್ಪ
ನೀವು, ನೀವು ನಾನು ಹೇಳಿದ್ದನ್ನು ಆಗ ಕೇಳಲಿಲ್ಲ. ನಮ್ಮ ಎರಡು ಜಿಲ್ಲೆಯ ಎಂ ಎಲ್ ಎಗಳು ಕೃಷ್ಣ ಬೈರೇಗೌಡರ ಜೊತೆ ಎರಡೆರಡು ಸಲ ಸಿಟ್ಟಿಂಗ್ ಮಾಡಿದ್ದೇವೆ. ಸಿಟ್ಟಿಂಗ್ ಮಾಡಿ ಈ ಆ್ಯಪಿನಿಂದಾಗಿ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ, ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಜಿಲ್ಲೆಯ ಕೃಷಿಕರಿಗೆ ಅಕ್ರಮ ಸಕ್ರಮ ಸಿಟ್ಟಿಂಗ್ನಿಂದಾಗಿ ನಮಗೆ ಬಹಳ ತೊಂದರೆ ಆಗ್ತದೆ. ಈ ಆ್ಯಪನ್ನು ನೀವು ನಮಗೆ, ಆ, ಬ-, ಆ, ಇದನ್ನು ಆ್ಯಪಿನ ಮೂಲಕ ಅಕ್ರಮ ಸಕ್ರಮ ಸಿಟ್ಟಿಂಗ್ ಮಾಡುವ ಪದ್ಧತಿಯನ್ನು ಬಿಡಬೇಕೆನ್ನುವಂಥದ್ದನ್ನು ಅವರ ಹತ್ರ ಕೈ ಜೋಡಿಸಿ ಕಾಲೊಂದು ಹಿಡಿಲಿಲ್ಲ, ಆ, ನಾವು ವಿನಂತಿ ಮಾಡಿದ್ದೇವೆ.
ದಯಮಾಡಿ ಇದರ ಒಂದು
ಮಾಡಿದ್ದೇವೆ, ಮಾಡಿದ್ದೇವೆ. ಏನಾಗಿದೆ ಅದು?
ಅದು ಎರಡು ಸಾವಿರದ ಹದಿನ ಹತ್ತೊಂಬತ್ತರಲ್ಲಿ ಅವರು ವಾಸದ ಮನೆ ಇರಲಿಲ್ಲ ಸರ್, ಆಗ ಯಾರು ಕಳಿಸಿಲ್ಲ, ನಂತರ ಅವರು ಮಾಡಿದ್ದಾರೆ.
ತಹಶೀಲ್ದಾರ್ ಒಂದು ಸ್ವಲ್ಪ ಅದನ್ನು ಗಮನಿಸಿ.
ರಸ್ತೆ ಈಗಾಗಲೇ ನಾನು ಮಿನಿಸ್ಟರ್ ಹತ್ರ ಕೂಡ ಮಾತಾಡಿದ್ದೇನೆ, ನಿಮ್ಮ ಲೆಟ್ರು ಕೂಡ ನಾನು ಅಲ್ಲಿ ನೋಡಿದ್ದೇನೆ. ಆ, ನಿಮ್ಮ ಲೆಟ್ರಿಗೆ ಕೂಡ ನಮ್ಮ ಲೆಟ್ರ್ ಕೂಡ ಇಟ್ಟು ಅದರ ಬಗ್ಗೆ ನಾನು ಚರ್ಚೆಯನ್ನು ಕೂಡ ಮಿನಿಸ್ಟರ್ ಹತ್ರ ಮಾತಾಡಿದ್ದೇನೆ. ಪಡ್ಡನಡ್ಕ ರಸ್ತೆಯನ್ನು ಕೂಡ ಮೊನ್ನೆ ಹೋಗುವಾಗ ನಾವು ಅದರ ಬಗ್ಗೆ ಕೂಡ ಚರ್ಚೆಯನ್ನ ಮಾಡಿದ್ದೇನೆ. ಮ- ಶಾಸಕರು ಕೂಡ ಇದರ ಬಗ್ಗೆ ಹೇಳಿದ್ದಾರೆ ಅಂತ ನಮ್ಮ ಸಚಿವರು ಕೂಡ ಹೇಳಿದ್ದಾರೆ. ಹಾಗಾಗಿ ನಾನು ರಾಜಕೀಯ ವಿಚಾರಗಳು ಬೇರೆ, ನಿಮ್ಮ ಒಟ್ಟಿಗೆ ನನಗೆ ಕೂಡ ನೀವು ಸಹಕಾರ ಕೊಡಬೇಕು ಅಭಿವೃದ್ಧಿ ದೃಷ್ಟಿಯಲ್ಲಿ, ನಿಮಗೆ ಕೂಡ ನಾನು ಸಹಕಾರ ಕೊಡ್ತೇನೆ ಅಂತ ಮಾತನ್ನು ನಮ್ಗೆ ಎರಡು ರಸ್ತೆಯನ್ನು ನೀವು ಮಾಡಿ ಕೊಡು ಕೊಡ್ಬೇಕಂತ ನಾನು ನಿ- ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ, ಗ್ರಾಮದ ನಮ್ಗೆ ಈಗ ನಾವು ಈ ಜಾಸ್ತಿ ನೀವೇನು ಆ, ಕೆಲವು ರಸ್ತೆಯನ್ನು ಒಂದು ಐದಾರು ರಸ್ತೆಯನ್ನು ಆಗ್ಬೇಕಿತ್ತು. ನಮ್ಮ ಉದ್ಯೋಗ ಖಾತ್ರಿಯಲ್ಲಿ ತುಂಬಾ ತೊಂದರೆ ಆಯಿತು. ಈಗ ಸಿ ಸಿ ರೋಡು ಬರದ ಕಾರಣ ನಮಗೆ ಎಲ್ಲ ಮಾಡ್ಲಿಕ್ಕೆ ಆಗ್ಲಿಲ್ಲ. ನಾನು ಅತಿ ಹೆಚ್ಚಾಗಿ ರಸ್ತೆಯನ್ನ ಇಲ್ಲಿ ನಾನು ಕಾಶಿಪಟ್ಟಣ ಗ್ರಾಮದಲ್ಲಿ ನಾನು ಸಿ ಸಿ ರೋಡನ್ನು ಮಾಡಿದ್ದೇನೆ. ನಾವೆಲ್ಲ ಸೇರಿ, ನಾವು ಸ ಸದಸ್ಯರೆಲ್ಲ ಸೇರಿ ನಾವು ಮಾಡಿದ್ದೇವೆ. ಈ ಸಲ ಎರಡು ವರ್ಷದಿಂದ ಅದನ್ನ ನಮಗೆ ಮಾಡಲಿಕ್ಕೆ ಆಗುದಿಲ್ಲ, ಇವರವರಿಗೆ ಗೊತ್ತು. ಹಾಗಾಗಿ ಆ, ಇದನ್ನು ಕೂಡ ಆ, ಒಂದು ಉದ್ಯೋಗ ಖಾತ್ರಿಯಲ್ಲಿ ನೀವು ಏನು ಆ, ನಿಮ್ಮ ಶಾಸಕರ ಮಟ್ಟದಲ್ಲಿ ನೀವೊಂದು ಆ, ನಮ್ಮ ಸಿ ಎಸ್ ರಿಗೆ ಒಂದು ಮನವರಿಕೆ ಮಾಡಿದ್ರೆ ಹಳ್ಳಿಯ ಒಂದು ರಸ್ತೆ ಕೂಡ ಒಂದು ಇಂಪ್ರೂವ್ ಆಗ್ತದೆ ಅಂತ ನನ್ನ ಭಾವನೆಯನ್ನು ತಮ್ಮಲ್ಲಿ ವ್ಯಕ್ತಪಡಿಸಿದ್ದೇನೆ. ಹಾಗಾಗಿ ನಮ್ಮ ಕಾಶಿಪಟ್ಟಣದ ಆ, ಅಭಿವೃದ್ಧಿಗೆ ನಾವು ಈಗ ಶಾಲೆಯ ಕೊಠಡಿ ಇರ್ಬೋದು, ಕಾಶಿಪಟ್ಟಣ ಶಾಲೆಯ ಕೊಠಡಿ ಕೂಡ ಈಗಾಗಲೇ ನೀವು ಕೂಡ ರೆಕಮೆಂಡ್ ಮಾಡಿದ್ದೀರಿ, ನಾವು ಕೂಡ ಅದರ ಬೆನ್ನ ಬೆನ್ನ ಹಿಂದೆ ಇದ್ದೇವೆ. ಅದನ್ನು ಕೂಡ ಆ, ಮಾಡುವಂತ ಕೆಲಸ ಉಂಟು. ಇನ್ನೊಂದು ಸಲ ನೀವು ನಮ್ಮ ಪಂಚಾಯತ್ನ ಎದುರಿಗೆ ಶೀಟ್ ಅಳವಡಿಸುವಂತ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಇನ್ನೊಂದು ಸಲ ನೀವು ಬಂದು ನೀವೆಲ್ಲ ಇಲಾಖೆಯ ಅಧಿಕಾರಿಗಳನ್ನು ಕರೆದು ನಾವು ಒಟ್ಟಿಗೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡೋಣ. ಆ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಮತ್ತು ತಹಸೀಲ್ದಾರಿಗೆ, ಇವರಿಗೆ ಎಲ್ಲ ನಾನು ಗ್ರಾಮ ಪಂಚಾಯತ್ ವತಿಯಿಂದ ಆ, ಅಭಿನಂದನೆಯನ್ನ ಸಲ್ಲಿಸುತ್ತಾ, ಶಾಸಕರಿಗೆ ವಂದನೆಯನ್ನ ಸಲ್ಲಿಸುತ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.